Hey guys, good morning. ಇವಾಗ ಎದ್ದಿದ್ದೀನಿ, ಟೀ ಕುಡ್ತಿದ್ದೀನಿ. ಬರ್ರಿ ಟೀ ಕುಡಿಯೋಣ ಎಲ್ಲರೂ. ನನಗೆ ಫಸ್ಟ್ ನಿದ್ದೆನೇ ಆಗಿಲ್ಲ. ಇಲ್ಲಿ ಜಾಗಪ್ಪನ ಮನೆಗೆ ಬಂದಿದ್ದೀನಿ. ಹೊಸ ಜಾಗ ಎಲ್ಲ, ನಿದ್ದೆ ಆಗಿಲ್ಲ. ಕ್ಲೈಮೇಟ್ ನೋಡೋಣ. ಏನು ಮಾಡ್ತಿದ್ಯೋ? ಹಾಂ, ಏ ಫೋನ್ ಕೊಡೋದಿಲ್ಲ ಅಕ್ಕ. ಕಣ್ ಫುಲ್ ಉಬ್ಬೋಗ್ಬಿಟ್ಟಿದ್ದಾವು, ನಿದ್ದೆ ಇಲ್ಲ ಎಂತಿಲ್ಲ. ಹಾಗ ಹಾಗ ನಿನ್ನ ಫೋನ್ ತೋರಿಸು.
ಅದು ಬರಲ್ಲ.
ಬರುದಿಲ್ಲ. ನನ್ನ ಫೋನ್ ಕೇಳಕ್ಕೆ ಬರ್ಬೇಡ ನೀನು. ನಮ್ಮ ತಮ್ಮನ ಫೋನ್ ಹೊಡೆದಿಲ್ಲ ನೀನು, ಹೋಗ. ಕೊಡೋದಿಲ್ಲ ನಿನಗೆ. ಅಕ್ಕನ ಕೇಳ, ಅಲ್ಲಿ ಕೇಳ. ಆಂಟಿದು ಅಲ್ಲಿದಾರಲ್ಲ, ಆಂಟಿದ್ ಕೇಳು.
ಐತಿ ಐತಿ.
ನಿನ್ನ ಹೆಸರು ಹೇಳ್ತಿ? ಏನು ನಿನ್ನ ಹೆಸರು ಹೇಳು?
ಅನ್ನಲ್ಲ.
ಅನ್ನಲ್ಲ. ಶಗಣಿ ತಿನ್ನು. ಥೂ ನಡಿ. ಮಾ ಮಂಗ ನಮ್ಮ ದೊಡ್ಡಪ್ಪನ ಮಗಳು ಮಗ ವೇದಾಂತ ಅಂತ ಹೇಳಿ. Okay guys, bye, have a nice day. And ಯಾರು ಇವಾಗ ನೋಡ್ತಿದ್ದೀರಿ ನನ್ನ ಚಾನಲ್, ಲೋ ಮಂಗ ನನ್ನ ಮಗನೇ, ಯಾರು ಇವಾಗ ನೋಡ್ತಿದ್ದೀರಿ ನನ್ನ ಚಾನಲ್ನ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ. Thank you so much ಇಲ್ಲಿ ತನಕ ನನ್ನ ವೀಡಿಯೋ ನೋಡಿದ್ದಕ್ಕೆ. ಬಾಯ್.